Hello everybody, welcome back to my channel. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾವೇನು ನೋಡ್ತೀವಿ ಅಂತ ಹೇಳಿದ್ರೆ, ನಾವೇನು ಕಲಿತೀವಿ ಅಂತ ಹೇಳಿದ್ರೆ, ಸ್ಪೋಕನ್ ಇಂಗ್ಲಿಷ್ ಅಂದ್ರೆ ಇಂಗ್ಲಿಷ್ ನಿಮಗೆ ಮಾತಾಡಬೇಕು ಅಂತಿದ್ರೆ ಬೇಸಿಕ್ ಆಗಿ ನಾವೇನ್ ಮಾಡಬೇಕು? ಫಸ್ಟ್ ವಿಷಯ ನಾವೇನ್ ಮಾಡಬೇಕು? ಇಂಗ್ಲಿಷ್ ನನಗೆ ಝೀರೋ, ಏನು ಬರೋದಿಲ್ಲ ಇಂಗ್ಲಿಷ್ ಅಂದ್ರೆ ರೀಡಿಂಗ್ ರೈಟಿಂಗ್ ಬರುತ್ತೆ, ಆದ್ರೆ ಮಾತಾಡ್ಲಿಕ್ಕೆ ಬರಲ್ಲ. ಏನ್ ಮಾಡಬೇಕು? ಫಸ್ಟ್ ನೀವು ಏನು ಮಾಡೋದು ಬೇಕಾಗಿಲ್ಲ. ಫಸ್ಟ್ ಒಂದಷ್ಟು ಸಣ್ಣ ಸಣ್ಣ ವಾಕ್ಯಗಳು, ಡೈರೆಕ್ಟ್ ಆಗಿ ನಾವು ಗ್ರಾಮರ್ ಕಲಿಯೋದು ಅಥವಾ ಡೈರೆಕ್ಟ್ ಆಗಿ ದೊಡ್ಡ ದೊಡ್ಡ ಸೆಂಟೆನ್ಸ್ಗಳು ಮಾಡ್ಲಿಕ್ಕೆ ಹೋಗೋದು ಅದು ಮಾಡಲೇಬಾರದು. ಫಸ್ಟಿಗೆ ನಿಮಗೆ ಅಟ್ಲೀಸ್ಟ್ ಸಣ್ಣ ಸಣ್ಣ ವಾಕ್ಯಗಳು, ನೂರು ವಾಕ್ಯಗಳಾದ್ರೂ ಸಣ್ಣ ಸಣ್ಣ ವಾಕ್ಯಗಳು ನಿಮ್ಗೆ ಗೊತ್ತಿರಬೇಕು. ಹಂಗೆ ಗೊತ್ತಿದ್ರೆ ಮಾತ್ರ ನಿಮ್ಗೆ ಇಂಗ್ಲಿಷ್ ಅನ್ನ ಕಲಿಯಕ್ಕೆ ಈಸಿ ಆಗುತ್ತೆ, ಇಂಗ್ಲಿಷ್ ಡೈಲಿ ಪ್ರಾಕ್ಟೀಸ್ ಮಾಡ್ಲಿಕ್ಕೆ ಈಸಿ ಆಗುತ್ತೆ. ಓಕೆ, ಸೊ ಇವತ್ತಿನ ವಿಡಿಯೋದಲ್ಲಿ ನಾವೇನ್ ಮಾಡ್ತೀವಿ ಅಂತ ಹೇಳಿದ್ರೆ, ಇಂಗ್ಲಿಷ್ ಸ್ಪೀಕಿಂಗ್ ಬೇಕಾಗಿರುವಂತಹ ನೂರು simple phrases, hundred simple phrases in English. Okay, ಇದನ್ನ ಕಲಿತ್ರೆ ಮಾತ್ರ ನೀವು ಇವತ್ತಿಂದನೇ ಸ್ಟಾರ್ಟ್ ಮಾಡಿ, ಇದನ್ನ ಬಾಯ್ಪಾಠನೆ ಮಾಡಿ, ಇವತ್ತಿಂದನೇ ನೀವು ಇಂಗ್ಲಿಷ್ ಮಾತಾಡೋದನ್ನ ಕಲಿಬಹುದು. ಓಕೆ, ಇವತ್ತು ಒನ್ ಅವರ್ ಎರಡು ಅವರ್ ಕೂತ್ಕೊಳ್ಳಿ, ಕರೆಕ್ಟ್ ಆಗಿ ಇದನ್ನ ಪ್ರಾಕ್ಟೀಸ್ ಮಾಡಿ, ಈಸಿಯಾಗಿ ಇಂಗ್ಲಿಷ್ನ ನೀವು ಕಲಿಬಹುದು. ಓಕೆ, ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ English trainer Anil Kumar. English Parpancha ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ನೀವು ಈ ಚಾನಲ್ಗೆ ಹೊಸಬರಾಗಿದ್ರೆ ದಯವಿಟ್ಟು ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ, ನಾವು ಹಾಕೋ ಎಲ್ಲ ವಿಡಿಯೋ ನೋಟಿಫಿಕೇಶನ್ ಬರುತ್ತೆ. ನೋಟಿಫಿಕೇಶನ್ ಕ್ಲಿಕ್ ಮಾಡಿ ಇಂಗ್ಲಿಷ್ನ ಸಿಂಪಲ್ ಆಗಿ ಮತ್ತು ಈಸಿಯಾಗಿ ಕಲೀರಿ. ದಯವಿಟ್ಟು ನೋಡಿ, ಈ ವಿಡಿಯೋನ ಕೊನೆ ತನಕ ನೋಡಿ. ನೀವು ಹಂಡ್ರೆಡ್ ಸೆಂಟೆನ್ಸಸ್ ನೋಡಿದ್ರೆ ಮಾತ್ರ ಇವತ್ತಿಂದಾನೇ ನೀವು ಇಂಗ್ಲಿಷ್ ಮಾತಾಡೋದನ್ನ ಸ್ಟಾರ್ಟ್ ಮಾಡಬಹುದು. ಓಕೆ, ರೈಟ್. ಸೊ ಈ ವಿಡಿಯೋನ ಕೊನೆ ತನಕ ನೋಡಿ. ಹಾಗೆ ಈ ವಿಡಿಯೋಗೆ ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ, ಒಂದು ಲೈಕ್ ಅನ್ನು ಕೊಟ್ಬಿಡಿ ದಯವಿಟ್ಟು. ಹಾಗೆ ಈ ವಿಡಿಯೋ ಎಲ್ಲರಿಗೂ ಶೇರ್ ಮಾಡಿ. ನಿಮಗೆ ಏನಾದರೂ ಡೌಟ್ ಇದ್ರೆ ಕಾಮೆಂಟ್ ಸೆಕ್ಷನ್ ಕಾಮೆಂಟ್ ಮಾಡಿ. Okay, so without any further ado, let's directly dive into the video. Okay, so first sentence ಸಾಮಾನ್ಯವಾಗಿ ನಾವು ಮಾತಾಡಬೇಕಾದ್ರೆ ನಮಗೆ ಬೇಕಾಗಿರೋದು ಸಣ್ಣ ಸಣ್ಣ, ಕೆಲವುದು ನಿಮಗೆ ದೊಡ್ಡದು ಅಂತ ಅನ್ಸ್ಬೋದು, ಆದ್ರೂ ಅದನ್ನ ಹೇಳ್ತಾ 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 ಈಸಿ ಆಗುತ್ತೆ. ಓಕೆ, ಸೊ ಸಾಮಾನ್ಯವಾಗಿ ಬೆಳಗ್ಗೆ ಎದ್ದ ತಕ್ಷಣ ಅಥವಾ ಯಾರಿಗಾದ್ರೂ ಗುಡ್ ಮಾರ್ನಿಂಗ್ ಹೇಳೋ ಒಂದು ಅಭ್ಯಾಸ ಇರುತ್ತೆ. You can say like good morning. Good morning ಅಂದ್ರೆ ಶುಭೋದಯ. ಶುಭೋದಯ ಅಂತ ನಾವು ಯಾರಿಗೂ ಹೇಳೋದಿಲ್ಲ, ಬಟ್ ಗುಡ್ ಮಾರ್ನಿಂಗ್ ಅಂತ ಹೇಳ್ಬೋದು. ಓಕೆ, ಸೊ ಬೆಳಗ್ಗೆ ಎದ್ದ ತಕ್ಷಣ ನೀವು ಯಾರ ಹತ್ರನಾದ್ರೂ ಮಾತಾಡಿಸ್ಬೇಕಾದ್ರೆ ನಿಮಗೆ ಸಿಂಪಲ್ ಆಗಿ ಕೆಲವು ಸೆಂಟೆನ್ಸಸ್ ಮತ್ತೆ ಫ್ರೇಸಸ್ ನಾನು ಹೇಳ್ಕೊಡ್ತೀನಿ. ಇದನ್ನ ಡೈಲಿ ಪ್ರಾಕ್ಟೀಸ್ ಮಾಡಿದ್ರೆ ಆಯ್ತು ನೀವು. ಓಕೆ, ಸೊ ಸಿಂಪಲ್ ಆಗಿ ಕೇಳಿ ಒಬ್ಬರನ್ನ, did you sleep well? ಇಲ್ಲಿ ಡಿಡ್ ಯಾಕೆ ಬಂತು, ಅದ್ಯಾಕೆ ಇದ್ಯಾಕೆ ಏನು ತಲೆ ಕೆಡಿಸ್ಕೋಬೇಡಿ. ಸುಮ್ಮನೆ ಜಸ್ಟ್ ಈ ಪಾ ಈ ಸೆಂಟೆನ್ಸ್ ಅನ್ನ ಬಾಯ್ಪಾಠ ಮಾಡಿದ್ರು ಸಾಕು. Did you sleep well ಅಂದ್ರೆ ಏನರ್ಥ? ನಿಮಗೆ ಚೆನ್ನಾಗಿ ನಿದ್ರೆ ಬಂತ, ನೀವು ಚೆನ್ನಾಗಿ ನಿದ್ರೆ ಮಾಡಿದ್ರ? ಬೆಳಿಗ್ಗೆ ಎದ್ದ ತಕ್ಷಣ ಸಾಮಾನ್ಯವಾಗಿ ನಾವು ಕೇಳ್ತೀವಿ, ಚೆನ್ನಾಗಿ ನಿದ್ದೆ ಬಂತ ನಿಮಗೆ? ನಿಮ್ಮ ಮನೆಗೆ ಯಾರಾದ್ರೂ ಗೆಸ್ಟ್ ಬಂದಿದ್ರೆ ಏನಂತ ಕೇಳ್ತೀರಾ? ನಿದ್ದೆ ಚೆನ್ನಾಗಿ ಮಾಡಿದ್ರ, ನಿದ್ದೆ ಚೆನ್ನಾಗಿ ಬಂತ, ನೀವು ಚೆನ್ನಾಗಿ ನಿದ್ದೆ ಮಾಡಿದ್ರ? So did you sleep well, ನೀವು ಚೆನ್ನಾಗಿ ನಿದ್ರೆ ಮಾಡಿದ್ರ? ಓಕೆ, ನೆಕ್ಸ್ಟ್ ಅಥವಾ ಇನ್ನು ಮಲಗಿರೋರ್ನ ನೀವೇನ್ ಮಾಡಿ ಏನ್ ಹೇಳ್ಬೇಕು? Wake up now, wake up, wake up now, ಎದ್ದೇಳು. ಗೆಟ್ ರೆಡಿ ಫಾಸ್ಟ್, ಬೇಗ ತಯಾರಾಗು, ಬೇಗ ರೆಡಿ ಆಗ್ರಿ, get ready fast. Next, okay, next ಇನ್ನೊಂದು ಸೆಂಟೆನ್ಸ್. ಓಕೆ, ತಿಂಡಿಗೇನು ರೆಡಿ ಏನೋ ಅದೇ, ತಿಂಡಿಗೇನು? What's for breakfast? What is for breakfast ಅಂದ್ರೆ ಶಾರ್ಟ್ ಫಾರ್ಮ್ ಮಾಡಿ what for breakfast. Okay, what's for breakfast, right? So ಈ ತರದ್ದು ಸಣ್ಣ ಸಣ್ಣ ಪದಗಳನ್ನ ನೀವು, ಸಾರಿ, ಸಣ್ಣ ಸಣ್ಣ ಸೆಂಟೆನ್ಸ್ಗಳನ್ನ, ಸಣ್ಣ ಸಣ್ಣ ಫ್ರೇಸಸ್, ಸೆಂಟೆನ್ಸು, ಆ ಫ್ರೇಸಸ್ ಆಗ್ಬೋದು, ಸೆಂಟೆನ್ಸ್ ಆಗ್ಬೋದು, ಪ್ರಶ್ನೆ ಆಗ್ಬೋದು. ಓಕೆ, Next, what's for breakfast? Breakfast ಏನು? ಈಗ ಮನೇಲಿ ಕೇಳುತ್ತೆ ತಿಂಡಿ ಏನು ಅಂತ. ತಿಂಡಿ ಏನು? ತಿಂಡಿ ಆಮೇಲೆ ಇಲ್ಲಿ ಬ್ರಷ್ ಮಾಡಿದ್ಯಾ ನೀನು ಅಂತ ಹೇಗೆ ಕೇಳ್ತೀವಿ? Did you brush your teeth? Did you brush your teeth? ನೀನು ನಿನ್ನ ಹಲ್ಲನ್ನು ಉಜ್ಜಿದ್ಯಾ? ಓಕೆ, ಸೊ ಇಲ್ಲಿ ನಿಮಗೆ ತಲೆ ಕೆಡಿಸ್ಕೋಬೇಡಿ, ನಾನು ಹೇಳಿದ್ನಲ್ಲ ಡಿಡ್ ಯಾಕೆ ಬಂತು, ಅದ್ ಯಾಕೆ ಬಂತು, ಇದು ಯಾಕೆ ಬಂತು ಏನಿಲ್ಲ. ಜಸ್ಟ್ ಕನ್ನಡ ಸೆಂಟೆನ್ಸ್ ನೋಡಿ ಇಂಗ್ಲಿಷ್ ಸೆಂಟೆನ್ಸ್ ನ ಹೇಳಿದ್ರೆ ಆಯ್ತು. ಕನ್ನಡ ಇಂಗ್ಲಿಷ್ ಸೆಂಟೆನ್ಸ್ ಡೈರೆಕ್ಟ್ ಆಗಿ ಹೇಳಿ, ಆಮೇಲೆ ಕನ್ನಡ ಸೆಂಟೆನ್ಸ್ ಅದ್ರ ಮೀನಿಂಗ್ ಏನಂತ ತಿಳ್ಕೊಳ್ಳಿ. Okay, get the milk. Get the milk, ಹಾಲು ತಗೊಂಬಾ. Get the milk, bring the milk ಅಂತ ಕಾಮನ್ ಆಗಿರಲ್ಲ, ಗೆಟ್ the milk ಅಂತ ಹೇಳ್ತೀವಿ. Okay, I am late. I am late. I am late ಅಂದ್ರೆ ಏನು? ನನಗೆ ಲೇಟ್ ಆಗಿದೆ. I am late. Okay, next, hurry up. Hurry up, ಅವಸರ ಮಾಡು ಅಥವಾ ಬೇಗ ಮಾಡು, ಬೇಗ ಮಾಡಿ, hurry up, do it faster, hurry up ಅಂತ ಹೇಳ್ಬೋದು. ಆಮೇಲೆ ಒಬ್ಬರಿಗೆ ನಾವು okay, so have a nice day, ಅವ್ರನ್ನ ಮೀಟ್ ಆಗಿ ಓಕೆ ಅವ್ರನ್ನ ನಾವು ಬಾಯ್ ಹೇಳೋದಾದ್ರೆ okay, have a nice day, nice to meet you, have a nice day ಅಂತ ಹೇಳ್ಬೋದು. ಓಕೆ, ಸೊ ಇದು ಸಿಂಪಲ್ ಆಗಿ ಬೆಳಗ್ಗೆ ನಾವು ಹೇಳೋದು. ಇನ್ನು ಅಡಿಗೆ ಮನೆ ಮತ್ತೆ ಊಟ, ಅಡಿಗೆ ಮನೆ ಮತ್ತೆ ಊಟಕ್ಕೆ ಸಂಬಂಧಪಟ್ಟಂತೆ ನೋಡಿ, ಸ್ವಲ್ಪ ಸಿಂಪಲ್ ಆಗಿ ಸ್ವಲ್ಪ ಸೆಂಟೆನ್ಸ್ ಮಾತಾಡಿದ ಎಲ್ಲಾ ಇದನ್ನು ಕವರ್ ಮಾಡಿದ್ದೀನಿ, ಜನರಲ್ ಆಗಿ ಮಾತಾಡುವಂಥದ್ದನ್ನ. ಇಲ್ಲಿ ಅಡಿಗೆ ಮನೆಗೆ ಮತ್ತೆ ಊಟಕ್ಕೆ ಸಂಬಂಧಪಟ್ಟಿರುವ ಹಾಗೆ ನನಗೆ ಹಸಿವಾಗಿದೆ, ತುಂಬಾ ಹಸಿವಾಗ್ತಿದೆ, ಏನ್ ಮಾಡೋದು ಅದನ್ನ ಹೇಳ್ಬೇಕಾದ್ರೆ I am hungry. I am hungry ಅಂದ್ರೆ ಏನು? ನನಗೆ ಹಸಿವಾಗ್ತಿದೆ. ನೆಕ್ಸ್ಟ್ ಏನು? I am thirsty. I am thirsty ಅಂದ್ರೆ ನನಗೆ ಬಾಯಾರಿಕೆ ಆಗಿದೆ. I am thirsty. Okay, ನನಗೆ ಬಾಯಾರಿಕೆ ಆಗಿದೆ. ಆಮೇಲೆ ಓಕೆ, ನನಗೆ ತುಂಬಾ ಹಸಿವಾಗಿದೆ, I am very hungry. Is the food ready? Is the food ready ಅಂದ್ರೆ ಊಟ ತಯಾರಿದೆಯಾ, ಊಟ ರೆಡಿ ಆಗಿದೆಯಾ? Is the food ready? ಅಲ್ಲಿ ಈಸಿ ಆಗಿ ಬಂತು, ಅದೆಲ್ಲ ತಲೆ ಕೆಡಿಸ್ಕೋಬೇಡಿ, ಅದು ಹೇಗಿದೆ ಹಾಗೆ ಹೇಳಕ್ ಟ್ರೈ ಮಾಡಿ. Is the food ready? ಊಟ ರೆಡಿ ಇದೆಯಾ? Next, please serve the food. ಊಟ ರೆಡಿ ಇದ್ರೆ ದಯವಿಟ್ಟು ನನಗೆ ಅದನ್ನ ಬಡಿಸ್ರಿ. Please serve the food. Okay, next, okay, ಊಟದಲ್ಲಿ ಸ್ವಲ್ಪ ಉಪ್ಪು ಕಡಿಮೆ ಇದ್ದಂಗಿದೆ, can you please pass the salt or could you please pass the salt ಅಂತ ಕೇಳ್ಬೋದು, ಅಥವಾ ಪಾಸ್ the salt ಅಷ್ಟು ಕೇಳಿದ್ರು ಸಾಕು. ಆಮೇಲೆ ನೆಕ್ಸ್ಟ್ ಬಂದು ಹಾ ರುಚಿ ಚೆನ್ನಾಗಿದೆ, it tastes good. It tastes good. How's it? How's the food ಅಂತ ಕೇಳಿ, yeah, it taste good. Or you can say it's delicious. It's delicious or it tastes good ಅಂದ್ರೆ ತುಂಬಾ ಚೆನ್ನಾಗಿದೆ. ಹಾ ನೆಕ್ಸ್ಟ್, ತುಂಬಾ ಸ್ವಲ್ಪ ಚೆನ್ನಾಗಿದೆ, ಇದು ಅಡಿಗೆ ಚೆನ್ನಾಗಿದೆ. I want more, ನನಗೆ ಇನ್ನೂ ಸ್ವಲ್ಪ ಬೇಕು. I want more. Okay, next, ಹಾ finish your food. I want more ಆಯ್ತಲ್ಲ, ಫಿನಿಶ್ your food, ನೀನು ಊಟನ ಮುಗಿಸು. ಯಾಕೆಂದ್ರೆ ಮಕ್ಕಳು ಅರ್ಧಂಬರ್ಧ ಊಟ ಮಾಡ್ತಾರೆ, ಊಟ ಮುಗಿಸು, finish your food. Okay, next, wash the dishes. Wash the dishes or do the dishes ಅಂತ ಹೇಳ್ಬೋದು. ಪಾತ್ರೆಗಳನ್ನು ತೊಳೆಯಿರಿ. ವಾಶ್ the dishes ಅಂದ್ರೆ ಪಾತ್ರೆಗಳನ್ನು ತೊಳೆಯಿರಿ. ಓಕೆ, ಸೊ ಒಂದಷ್ಟು ಒಂದು ಹತ್ತು ಹತ್ತು ಹನ್ನೆರಡು ಸೆಂಟೆನ್ಸು ಒಂದೊಂದು ಇದಕ್ಕೆ ಕ್ಯಾಟಗರಿಗೆ ನಾನು ಹೇಳಿದ್ದೀನಿ. ಇನ್ನು ನಿಮಗೆ ಇದು ಸಾಲದಿದು, ಎಷ್ಟು ಜಾಸ್ತಿ ಕಲಿತೀರಾ ಅಷ್ಟು ನಮಗೆ ಉಪಯೋಗ ಆಗುತ್ತೆ. ನೆಕ್ಸ್ಟ್, ವಿನಂತಿ ಮತ್ತು ಆಜ್ಞೆಗಳು. ಅಂದ್ರೆ ವಿನಂತಿ, ರಿಕ್ವೆಸ್ಟ್ ಮಾಡೋದು, ಮತ್ತೆ ಒಬ್ಬರಿಗೆ ಆರ್ಡರ್ ಮಾಡೋದು. Okay, come here, come here, ಇಲ್ಲಿ ಬಾ, ಇದು ಆರ್ಡರ್ ಮಾಡೋದಾಗ್ಬೋದು ಅಥವಾ ರಿಕ್ವೆಸ್ಟ್ ಮಾಡೋದು. Go there, Come here, ಇಲ್ಲಿ ಬಾ. Go there. So here ಅಂದ್ರೆ ಏನು? ಇಲ್ಲಿ. ದೇರ್ ಅಂದ್ರೆ ಏನು? ಅಲ್ಲಿ. ಗೋ there ಅಂದ್ರೆ ಅಲ್ಲಿ ಹೋಗು. ಕಮ್ here ಅಂದ್ರೆ ಇಲ್ಲಿ ಬಾ. ಸಿಟ್ ಡೌನ್, ಕೂತ್ಕೋ. ಸಿಟ್ ಡೌನ್, ಕೂತ್ಕೋ. ಸ್ಟ್ಯಾಂಡ್ ಅಪ್, ಎದ್ ನಿಲ್ಲು, ಎದ್ ನಿಂತ್ಕೋ. Don't touch that. ಈ don't use ಮಾಡಿ ನಾವು ತುಂಬಾ ಹೇಳ್ಬೋದು. ಮಾಡಬೇಡ, ಅದನ್ನ ಮಾಡಬೇಡ, ಇದನ್ನ ಮಾಡಬೇಡ, ಅಲ್ಲಿ ಹೋಗ್ಬೇಡ, ಇಲ್ಲಿ ಹೋಗ್ಬೇಡ, ಅದು ಹೋಗ್ಬೇಡ, ಇದು ಹೋಗ್ಬೇಡ, ಅದನ್ನ ಮುಟ್ಬೇಡ, ಇದನ್ನ ಮುಟ್ಬೇಡ, ಇದು ಬರಿಬೇಡ, ಅದು ಬರಿಬೇಡ, ಇದು ಓದ್ಬೇಡ, ಅದು ಓದ್ಬೇಡ, ಇದು ನೋಡ್ಬೇಡ. ಅದೆಲ್ಲದಕ್ಕೂ ನಾವು ಮೈನ್ ವರ್ಬ್ಸ್ ಗೊತ್ತಿದ್ರೆ ಸಾಕು, ಅಂದ್ರೆ ಕ್ರಿಯಾಪದಗಳು. Okay, don't go there, don't sit here, don't stand up, don't watch move, don't watch ಅಂತ ಹೇಳ್ಬೋದು. ಅಥವಾ ಯಾ ಆ ಒಂದು ವರ್ಬ್ ಸೇರಿಸಿದ್ರೆ ನಾವು ಡೋಂಟ್ ಹಾಕೊಂಡು ಏನ್ ಬೇಕಂದ್ರೆ ಹೇಳ್ಬೋದು ಅದಕ್ಕೆ ಸಂಬಂಧಪಟ್ಟ ಹಾಗೆ. Okay, next, give me this, ಇದು ನನಗೆ ಕೊಡು. Okay, next, wait a moment, wait a moment, ದಯವಿಟ್ಟು ಸ್ವಲ್ಪ ಕಾಯಿರಿ ಅಥವಾ ಒಂದು ನಿಮಿಷ ವೆಯ್ಟ್ ಮಾಡಿ. Next, listen to me, listen to me, ನಾನು ಹೇಳೋದನ್ನ ಕೇಳಿಸ್ಕೊಳ್ಳಿ. ಬಿ ಕ್ವೈಟ್, ಸುಮ್ಮನಿರಿ, ಗಲಾಟೆ ಮಾಡಬೇಡಿ. ಬಿ ಕೇರ್ಫುಲ್, ಹುಷಾರಾಗಿರಿ. ಓಕೆ, ನೋಡಿ ಈ ತರದ್ದು ಸಣ್ಣ ಸಣ್ಣ ಫ್ರೇಸ್ಗಳನ್ನ ನೀವು ಎಷ್ಟು ಕಲಿತ್ರೂ ಸಾಲದು, ಎಷ್ಟು ಕಲಿತೀರಾ ಅಷ್ಟು ನಿಮಗೆ ಒಳ್ಳೇದು. ಓಕೆ, ಸೊ ಎಷ್ಟು ಕಲಿತರೂ ಸಾಲದು. ಒಂದು ಸುಮಾರು ಒಂದು ಒಂದು ತಿಂಗಳಲ್ಲಿ ನೀವು ಒಂದು ಸಾವಿರ ಸೆಂಟೆನ್ಸ್ ಕಲಿತ್ರೆ ನೀವು ಒಂದು ತಿಂಗಳಲ್ಲೇ ನಿಮಗೆ ಈಸಿಯಾಗಿ ಮಾತಾಡೋದು ಬರುತ್ತೆ. ಅಂದ್ರೆ ಒಂದಷ್ಟು ಮಟ್ಟಿಗೆ ಒಂದಷ್ಟು ಮಟ್ಟಿಗೆ ಮಾತಾಡ್ಲಿಕ್ಕೆ ನೀವು ತಯಾರಾಗ್ತಾ ಇರ್ತೀರಾ. ಓಕೆ, ನೆಕ್ಸ್ಟ್ ನೋಡಿ, ಕೆಲಸ ಮತ್ತು ಸಹಾಯ. ಕೆಲಸ ಮತ್ತು ಸಹಾಯ ಮಾಡೋದ್ರ ಬಗ್ಗೆ. ಓಕೆ, ಕೆಲಸ ಮಾಡ್ಬೇಕಾದ್ರೆ ನಾವೇನ್ ಹೇಳ್ತೀವಿ? Help me or please help me or could you please help me. Basic ಆಗಿ ನೀವು ಕಲಿಬೇಕಂದ್ರೆ ಹೆಲ್ಪ್ ಮೀ ಅಂತ ಕೇಳಿ, ಆಮೇಲೆ can you help me, could you please help me, would you mind helping me, ಇಲ್ಲಿವರೆಗೆ ಈ ಲೆವೆಲ್ಗೆ ನಾವು ಕಲಿಬಹುದು. Next, tidy up your room ಅಥವಾ clean your room. Tidy up your room or clean your room ಅಂದ್ರೆ ಏನು? ನಿನ್ನ ರೂಮ್ ಕ್ಲೀನ್ ಮಾಡು. Where are my keys? ನನ್ನ ಕೀ ಎಲ್ಲಿದೆ? ಈ ಕೀ ಬದಲು ನೀವು ಬೇರೆ ಏನಾದ್ರು where is where is my book, where are my shoes, where are my books ಅಂತ ಕೇಳ್ಬೋದು. Okay, where are my keys? Are ಯಾಕೆ ಯೂಸ್ ಮಾಡಿದ್ವಿ? ಕೀಗಳು ಒಂದಕ್ಕಿಂತ ಜಾಸ್ತಿ ಇದೆ, ಆರ್ ಯೂಸ್ ಮಾಡ್ತೀವಿ. ಒಂದು ಒಂದೇ ಒಂದೇ ಏನಾದ್ರು ವಸ್ತು ಇದ್ರೆ where is my pen, where is my cell phone, where is my book ಅಂತ ಕೇಳ್ಬೋದು. Okay, next, turn off the light. Turn off the light. Light ಯಾಕೆ ಸುಮ್ಮನೆ ಉರಿತಾ ಇದೆ? ಲೈಟ್ ಆಫ್ ಮಾಡಿ. ಟರ್ನ್ ಆಫ್ the light. ಬರೀ ಆಫ್ the light ಅಂತ ಹೇಳೋದಲ್ಲ, turn off the light, switch off the light ಅಂತ ಹೇಳ್ಬೋದು ಕಾಮನ್ ಆಗಿ. ಬಟ್ ಕಾಮನ್ ಆಗಿ ಟರ್ನ್ ಆಫ್ the light ಅಂತ ಹೇಳ್ತಾರೆ. ಟರ್ನ್ ಆನ್ the light ಅಂತಾನೆ ಹೇಳ್ಬೋದು. Turn on the light, turn off the light. Okay, turn on the fan, fan on ಮಾಡಿ. ಆಮೇಲೆ lock the door, lock the door. ಇವೆಲ್ಲ ನೋಡಿ ಸಾಮಾನ್ಯವಾಗಿ ನಮ್ಮ ಮನೆಯಲ್ಲಿ ಬಳಸುವಂತಹ ವಾಕ್ಯಗಳು, ಫ್ರೇಸಸ್ ಅಷ್ಟೇ. Close the window, lock, close the window.
ಕಿಟಕಿ ಕ್ಲೋಸ್ ಮಾಡಿ. Lock the door. Door lock ಮಾಡಿ. Take out the garbage. Take out the garbage ಅಂದ್ರೆ ಗಾರ್ಬೇಜ್ ಅಂದ್ರೆ ಕಸ, ಕಸವನ್ನ ಹೊರಗೆ ತೆಗೀರಿ. Put it here. ಅದನ್ನ ಇಲ್ಲಿ ಹಾಕಿ, ಇಲ್ಲಿ ಹಾಕಿ. ಓಕೆ, ನೆಕ್ಸ್ಟ್ ನೋಡಿ, don't forget, ಮರಿಬೇಡ. ನಾನು ಹೇಳಿದಲ್ಲ, ಡೋಂಟ್ ಬಳಸಿ ಮುಂದೆ ಏನ್ ಬಳಸ್ತೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಡೋಂಟ್ ಬಹಳ ಕಡಿಮೆ ನಾವು ಬಳಸ್ತೀವಿ. ಭಾವನೆಗಳು ಮತ್ತೆ ಪ್ರತಿಕ್ರಿಯೆಗಳು. ಈಗ ಅದನ್ನ ಹೇಳ್ಬೇಕಾದ್ರೆ ನೋಡಿ ಕೆಲವು ವಿಷಯನ. ಪ್ರತಿಕ್ರಿಯೆ ಅಥವಾ ನಮ್ಮ ಭಾವನೆ, ನಮಗೆ ನನಗೆ ತುಂಬಾ ಸುಸ್ತಾಗಿದೆ, I am very tired. ಅಥವಾ ವೆರಿ ಸೇರಿಸೋದು ಬೇಡ, I am tired. ನನಗೆ ಸಂತೋಷ ಆಗಿದೆ, I am happy. ನನಗೆ ದುಃಖ ಆಗಿದೆ, I am sad. ನೀನ್ ನೀನು ಸರಿಯಾಗಿದೆಯಾ? ನಿನಗೆ ಓಕೆನಾ? ನೀನ್ ಚೆನ್ನಾಗಿದ್ಯಾ? Are you okay? Are you okay? I am happy. Are you happy? I am sad. Are you sad ಅಂತ ಕೇಳೋದು. Are you okay? ನೀನ್ ಸರಿ ಇದೆಯಾ ತಾನೆ ಅಥವಾ ನೀನ್ ಚೆನ್ನಾಗಿದೆಯಾ ತಾನೆ? I don't know, ನನ್ಗೆ ಗೊತ್ತಿಲ್ಲ. I don't know. I understand, ನನಗೆ ಅರ್ಥ ಆಗುತ್ತೆ. ನನಗೆ ಅರ್ಥ ಆಗುತ್ತೆ ಅನ್ಲಿಕ್ಕೆ ನಾವು I understand ಅಂತ ಹೇಳ್ತೀವಿ. I am sorry, ನನ್ನನ್ನು ಕ್ಷಮಿಸ್ಬಿಡಿ. I am sorry, ನನ್ನನ್ನು ಕ್ಷಮಿಸ್ಬಿಡಿ. ಓಕೆ, ನಾವು it's okay. I am sorry ಅಂದ ತಕ್ಷಣ it's okay, no problem, it's okay, that's okay, no problem ಅಂತ ಹೇಳೋದು. ನೆಕ್ಸ್ಟ್, that's good, ಅದು ಚೆನ್ನಾಗಿದೆ. That is good, ಅದು ಚೆನ್ನಾಗಿದೆ. What happened, ಏನಾಯ್ತು? What happened, ಏನಾಯ್ತು? ಯೋಜನೆ, ಪ್ಲಾನ್ ಮಾಡೋದು. ನಾವೇನಾದ್ರೂ ಪ್ಲಾನ್ ಮಾಡೋದಾದ್ರೆ ಏನ್ ಹೇಳ್ಬೋದು? What's the plan? What is the plan ಅಂತ ಹೇಳ್ಬೋದು. ಓಕೆ, ಸೊ ಪ್ಲಾನ್, ನಾವೇನಾದ್ರೂ ಪ್ಲಾನ್ ಮಾಡೋದಾದ್ರೆ ಕೇಳಿದ್ರಾಯ್ತು. Okay, what's the plan? What is the plan? What's the plan? ಇದಕ್ಕೆಲ್ಲ ನೀವು ಗ್ರಾಮರ್ ಏನು ಕಲಿಬೇಕು ಅಂತಿಲ್ಲ. ಜಸ್ಟ್ ನೀವು ಸೆಂಟೆನ್ಸ್, ಅದ್ರ ಮೀನಿಂಗ್ ಮತ್ತೆ ಅದನ್ನ ಹೇಳೋ ರೀತಿ ಪದೇ ಪದೇ ಈ ಸೆಂಟೆನ್ಸ್ ಹೇಳ್ತಾ ಇದ್ರೆ ಆಯ್ತು. ಓಕೆ, ಗ್ರಾಮರ್ ಏನು ಇಲ್ಲಿ ನೀವು ಗ್ರಾಮರ್ ತಲೆ ಕೆಡಿಸ್ಕೋಬೇಡಿ. ಓಕೆ, ನಾವು ವಾಟ್ಸ್ the plan ಆಯ್ತಲ್ವಾ? When should we go? When should we go? ನಾವು ಯಾವಾಗ ಹೋಗ್ಬೇಕು? When should we go? ಇಲ್ಲಿ ಶುಡ್ ಯಾಕೆ ಬಂತು sir? Don't worry about these words. Just follow and just read and just try to say the sentence ಅಷ್ಟೇ. Okay, let's go now. Let's go now. ಹೋಗೋಣ ನಾವು, ನಾವು ಹೋಗೋಣ. Not today, ಇವತ್ತು ಬೇಡ, ಅಥವಾ ಇವತ್ತಲ್ಲ, ಇವತ್ತು ಬೇಡ, ಇವತ್ತಲ್ಲ. ಓಕೆ, ಮೇ ಬಿ ಟುಮಾರೋ, ಬಹುಶಃ ನಾಳೆ. ಮೇ ಬಿ ಟುಮಾರೋ, ಬಹುಶಃ ನಾಳೆ. Is there time? Is there time? ಸಮಯ ಇದೆಯಾ? ಟೈಮ್ ಇದೆಯಾ? Is there time? Okay, time ಇದೆಯಾ, ಸಮಯ ಇದೆಯಾ ಅಂತ ಕೇಳಬೇಕು. ಓಕೆ, ನಾವು let's watch a movie. Let's watch a movie. ನಾವು ಒಂದು ಸಿನಿಮಾ ನೋಡೋಣ. Let's watch a movie. ನೋಡಿ, ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ಗ್ರಾಮರ್ ತಲೆ ಕೆಡಿಸ್ಕೋಬೇಡಿ. ಇಲ್ಲಿ ಗ್ರಾಮರ್ ತಲೆ ಕೆಡಿಸ್ಕೊಂಡ್ರೆ ನೀವು ಕಲಿಯೋದೇ ಇಲ್ಲ. ಮಿಸ್ಟೇಕ್ಸ್ ಮಾಡಬೇಕು. ಈ ಸೆಂಟೆನ್ಸ್ ಹೇಳ್ಬೇಕಾದ್ರೆ ಮಿಸ್ಟೇಕ್ ಮಾಡಿ ಅದು ಕರೆಕ್ಷನ್ ಮಾಡ್ಕೊಳ್ಳಿ. ಗ್ರಾಮರ್ ಇಲ್ಲಿ ತಲೆ ಕೆಡಿಸ್ಕೋಬೇಡಿ. ಫಸ್ಟ್ ಡೇ ನೀವು ಗ್ರಾಮರ್ ತಲೆ ಕೆಡಿಸ್ಕೊಳ್ತಾ ಕೂತ್ರೆ ಖಂಡಿತ ಇಂಗ್ಲಿಷ್ ಕಲಿಯೋದಿಲ್ಲ. ಫಸ್ಟ್ ಡೇನೆ ನೀವು ಹಂಡ್ರೆಡ್ ಸೆಂಟೆನ್ಸ್ ಅನ್ನು ಪದೇ ಪದೇ ಓದ್ತಾ ಇದ್ರೆ ನಿಮಗೆ ಒಂದಷ್ಟು ಐಡಿಯಾ ಸಿಗುತ್ತೆ. ಈ ಸೆಂಟೆನ್ಸ್ ಅನ್ನ ನೀವು ಬಳಸ್ತಾ ಹೋದ್ರೆ ಇಂಗ್ಲಿಷ್ ಅನ್ನ ಫಸ್ಟ್ ಡೇ ಇಂದನೇ ಕಲಿತೀರಾ. ಓಕೆ, I need help with homework. I need help with my homework or I need help with homework. ನನಗೆ ಹೋಮ್ವರ್ಕ್ಗೆ ಸಹಾಯ ಬೇಕು ಅಂದ್ರೆ ಯಾರಾದ್ರೂ ನನಗೆ ಹೋಮ್ವರ್ಕ್ಗೆ ಹೆಲ್ಪ್ ಮಾಡಬೇಕು. I have finished. I have finished. ನೋಡಿ, ಈ ತರದ್ದು ಕರೆಕ್ಟಾಗಿ ತಿಳ್ಕೊಳ್ಳಿ. ನಾನು ಮುಗಿಸಿದ್ದೀನಿ. I have finished, ನಾನು ಮುಗಿಸಿದ್ದೀನಿ ಅಥವಾ ನಾನು ಮುಗಿಸಿದ್ದೇನೆ. ಮುಗಿಸಿದೆ ಅಲ್ಲ, ಮುಗಿಸಿದೆ ಅಂತ ಹೇಳ್ಬೇಕಾದ್ರೆ I finished ಅಂತ ಹೇಳ್ತೀವಿ. ಸೊ ಇಲ್ಲಿ I have finished, ಇಲ್ಲಿ ಕನ್ನಡದಲ್ಲಿ ನಾನು ಏನ್ ಬರ್ದಿದ್ದೀನಿ ಅದೇ ತರನೇ ನೀವು ಪ್ರಾಕ್ಟೀಸ್ ಮಾಡಬೇಕು. Is is dinner ready or is the dinner ready? Dinner ready ಆಗಿದೆಯಾ? ಓಕೆ, ನಾ ಮತ್ತೆ ಪ್ರೀತಿ ಮತ್ತು ಪ್ರೋತ್ಸಾಹ ಒಂದೊಂದು ಕ್ಯಾಟಗರಿ ನಾನು ಹೇಳ್ತೇನೆ. ಓಕೆ, ಸೊ ಯಾರಾದ್ರೂ ಮಕ್ಕಳಿಗೆ ಮಕ್ಕಳಿಗೆ ಮಕ್ಕಳು ಪೇರೆಂಟ್ಸ್ಗೆ ಹೇಳ್ಬೋದು ಅಥವಾ ಪೇರೆಂಟ್ಸು ಮಕ್ಕಳಿಗೆ ಹೇಳ್ಬೋದು ಅಥವಾ ಪ್ರೇಯಸಿ ಪ್ರಿಯಕರನಿಗೆ ಹೇಳ್ಬೋದು, ಪ್ರಿಯಕರ ಪ್ರೇಯಸಿಗೆ ಹೇಳ್ಬೋದು. ಕಾಮನ್ ಆಗಿರುವಂತಹ ಪದ ಇದು I love you ಅಂದ್ರೆ ಏನು? ನಾನು ನಿನ್ನನ್ನು ಪ್ರೀತಿಸ್ತೀನಿ. ಓಕೆ, ಅದನ್ನ ಅದೇ ರೀತಿನೇ ಹೇಳ್ಬೇಕು. I loved ಅಥವಾ I loves ಆ ಥರ ಹೇಳಂಗಿಲ್ಲ. I love you ಇದು ಹೇಳ್ಕೊಡ್ಬೇಕಾಗಿರೋ ಅವಶ್ಯಕತೆ ಇಲ್ಲ ಅನ್ಸುತ್ತೆ, ಯಾಕಂದ್ರೆ ಕಾಮನ್ ಆಗಿ ಎಲ್ರಿಗೂ ಗೊತ್ತಿರುತ್ತೆ, ಯಾಕೆಂದ್ರೆ ಸಿನಿಮಾದಲ್ಲೆಲ್ಲ ಬಂದಿರುತ್ತೆ. So I love is a very common word. ಇದನ್ನ ತಾಯಿ ಮಗುವಿಗೆ ಹೇಳ್ಬೋದು, ಮಗು ತಾಯಿಗೆ ಹೇಳ್ಬೋದು, ಅಣ್ಣ ತಂಗಿಗೆ ಹೇಳ್ಬೋದು, ಅಕ್ಕ ತಮ್ಮನಿಗೆ ಹೇಳ್ಬೋದು. ಎಲ್ಲದು ಯಾರಿಗೆ ಯಾರ ಮೇಲೆ ಪ್ರೀತಿ ಇದೆ ಅವರು ಅದನ್ನ ಅದೇ ತರ ಹೇಳ್ಬೇಕು. ಓಕೆ, ನಾವು give me a hug, give me a hug, ನನ್ನನ್ನು ತಬ್ಕೋ, ನನ್ನನ್ನು ತಬ್ಬಿಕೊಳ್ಳು ಅಥವಾ ನನಗೆ ಒಂದು ಅಪ್ಪುಗೆಯನ್ನು ಕೊಡು ಅಂತ ಹೇಳ್ಬೋದು. Give me a hug, hug ಅಂದ್ರೆ ತಬ್ಬಿಕೊಳ್ಳುವುದು. ವೆಲ್ ಡನ್, ಒಳ್ಳೆ ಕೆಲಸ ಮಾಡಿದೆ, well done. Don't worry, don't worry, ಏನು ತಲೆ ಕೆಡಿಸ್ಕೋಬೇಡ ಅಂದ್ರೆ ಚಿಂತೆ ಮಾಡಬೇಡ, ಏನು ತಲೆ ಕೆಡಿಸ್ಕೋಬೇಡ. Everything will be fine. So ಇದು ಪ್ರೀತಿಯನ್ನ ಹೇಳೋದು, ವ್ಯಕ್ತಪಡಿಸೋದು ಮತ್ತೆ ಪ್ರೋತ್ಸಾಹ ಕೊಡೋದು. ಹ್ಮ್ Everything will be fine. ನೋಡಿ, ನಾನು ಒಂದೊಂದು ಕ್ಯಾಟಗರಿ ಮಾಡಿದ್ದೀನಿ, ಅದರಲ್ಲಿ ನಿಮಗೆ ಸ್ವಲ್ಪ ಸೆಂಟೆನ್ಸ್ ಮಾತ್ರ ಕೊಟ್ಟಿದ್ದೀನಿ. ಆ ಒಂದೊಂದು ಕ್ಯಾಟಗರಿಗೆ ಸುಮಾರು ನೂರು ಸೆಂಟೆನ್ಸ್ ನಿಮಗೆ ಹೇಳಕ್ ಬಂದ್ರೆ, ಈಗ ಪ್ರೀತಿ ಮತ್ತೆ ಪ್ರೋತ್ಸಾಹ ಕೊಡ್ಲಿಕ್ಕೆ ಅಥವಾ ಪ್ರೀತಿಯನ್ನ ವ್ಯಕ್ತಪಡಿಸಲಿಕ್ಕೆ ಒಂದು ನೂರು ಸೆಂಟೆನ್ಸು, ಪ್ರೋತ್ಸಾಹ ಕೊಡ್ಲಿಕ್ಕೆ ಒಂದು ನೂರು ಸೆಂಟೆನ್ಸ್ ಯಾವಾಗ ನೀವು ಕಲಿತೀರ ಆವಾಗ ನೀವು ಫ್ಲೂಯೆಂಟ್ ಆಗಿರ್ತೀರಾ ಆ ಟೈಮಲ್ಲಿ. ಓಕೆ, ನಾ yeah, you can do it, don't give up, you can do it. ನಿನ್ ಕೈಲಿ ಅದು ಸಾಧ್ಯ, ನೀನು ಮಾಡ್ಬೋದು, ಬಿಡಬೇಡ, you can do it. ಪ್ರೋತ್ಸಾಹ. ಬಿ ಸ್ಟ್ರಾಂಗ್, ಸ್ಟ್ರಾಂಗ್ ಆಗಿರು, be strong. I am proud of you, I am proud of you, ನನಗೆ ನಿನ್ನ ಮೇಲೆ ಹೆಮ್ಮೆ ಇದೆ. Thank you very much, ಧನ್ಯವಾದಗಳು ಎಲ್ರಿಗೂ. Bless you. Okay, bless ಅಂದ್ರೆ ಆಶೀರ್ವಾದ ಕೊಡುವುದು ಅಥವಾ ಆಶೀರ್ವಾದ ಮಾಡುವುದು. ನೆಕ್ಸ್ಟ್ ನೋಡಿ, ಪ್ರಶ್ನೆ ಮತ್ತು ಸ್ಪಷ್ಟೀಕರಣ. ಸೊ ಇವೆಲ್ಲ ನಾನು ಜನರಲ್ ಕ್ಯಾಟಗರಿ, ಸುಮ್ಮನೆ ಅದು ಇದರ ಟೈಟಲ್ ತಲೆ ಕೆಡಿಸ್ಕೋಬೇಡಿ. ಸೆಂಟೆನ್ಸ್ ನೋಡಿ. Who is it, ಯಾರದು? Who is it, ಯಾರದು? What are you doing, what are you doing, ನೀನೇನ್ ಮಾಡ್ತಾ ಇದೀಯ? Where did you go, ನೀನ್ ಎಲ್ಲಿ ಹೋದೆ? Where did you go, ನೀನ್ ಎಲ್ಲಿ ಹೋದೆ, ಎಲ್ಲಿ ಹೋಗಿದ್ದೆ, ಎರಡೂ ಆಗುತ್ತೆ. ನಾವು ಕನ್ನಡದಲ್ಲಿ ಹಾಗೆ ಹೇಳ್ತೀವಿ. Why did you do that, ನೀನ್ ಯಾಕೆ ಅದನ್ನ ಮಾಡಿದೆ? Why did you do that. ಮತ್ತೆ ಎಲ್ಲರೂ ಪ್ರಶ್ನೆ ಮಾಡೋದೇನಂದ್ರೆ ಇಲ್ಲಿ did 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 R ಇವೆಲ್ಲ ಇದೇನಿದೆ ಇಲ್ಲಿ, ಇದು ಹೀಗೆ ಪ್ರಾಕ್ಟೀಸ್ ಮಾಡ್ಬೇಕು ನೀವು. ಸುಮ್ಮನೆ ಅದು ಇದು ತೆಗೆದ್ರಾಗುತ್ತಾ, ಅದು ತೆಗೆದ್ರಾಗುತ್ತಾ, ಇದು ಹೇಳ್ದಿದ್ರಾಗುತ್ತಾ, ಅದು ಹೇಳ್ದಿದ್ರಾಗುತ್ತಾ, ಖಂಡಿತ ಸಾಧ್ಯ ಇಲ್ಲ. ಒಂದ್ ಅಕ್ಷರ ಒಂದು ಪದ ಮಿಸ್ ಆದ್ರೂ ಆ ಸೆಂಟೆನ್ಸ್ ಮೀನಿಂಗೇ ಚೇಂಜ್ ಆಗುತ್ತೆ. ಕನ್ನಡ ತರ ಅಲ್ಲ ಇಂಗ್ಲಿಷ್. ಓಕೆ, ನಾವು why did you do that, ನೀನ್ ಅದನ್ನ ಯಾಕೆ ಮಾಡಿದೆ?
Which one do you want? Which one, what you want? ನಿನಗೆ ಏನ್ ಬೇಕು? Which one do you want? ಇದರಲ್ಲಿ ನಿನಗೆ ಯಾವ್ದು ಬೇಕು? Which one do you want? Is it true? ಅದು ಸತ್ಯನಾ? ಅದು ನಿಜನಾ? ನೀನು ಹೇಳಿದ ಸತ್ಯನಾ? Are you sure? Are you sure? ನೀನು ಹೇಳಿದ್ದು ನಿಜಾನಾ? ನಿನಗೆ ಗ್ಯಾರಂಟಿ ಇದೆಯಾ ನಿನಗೆ? Are you sure? ನಿನಗೆ ಗ್ಯಾರಂಟಿ ಇದೆಯಾ? What's the problem? ಏನ್ ಸಮಸ್ಯೆ? What is the problem? How was your day? ನಿನ್ ದಿನ ಹೇಗಿತ್ತು? How was your day? What are you watching? What are you watching? ನೀನು ಏನ್ ನೋಡ್ತಾ ಇದೀಯಾ? ವಾಚಿಂಗ್. ವಾಚಿಂಗ್ ಅನ್ನೋದಕ್ಕೆ ಸೀಯಿಂಗ್ ಅಂತ ಹೇಳಲ್ಲ, ವಾಚಿಂಗ್ ಅಂತ ಹೇಳ್ಬೇಕು. ನೆಕ್ಸ್ಟ್ ಕೊನೆ ಮಾತು. ಓಕೆ, ನೈಟ್ ಅಲ್ಲಿ ನಾವು ಹೇಳೋದಾದ್ರೆ good night. Okay, so good night. Good night ಅಂದ್ರೆ ಗೊತ್ತಲ್ಲ. ಅಥವಾ time for bed. Time for bed, ನಿದ್ರೆ ಮಾಡ್ಲಿಕ್ಕೆ ಟೈಮ್ ಆಯ್ತು, ಅಥವಾ ಬೆಡ್ಡಿಗೆ ಹೋಗಿ ಮಲಗಲಿಕ್ಕೆ ಟೈಮ್ ಆಯ್ತು. Brush your teeth. ಮಲಗೋ ಮುಂಚೆ ಬ್ರಷ್ ಮಾಡೋದು ಒಂದು ಒಳ್ಳೆ ಅಭ್ಯಾಸ. So brush your teeth English ಅಲ್ಲಿ ಸಾಮಾನ್ಯವಾಗಿ ಅದೇ ಹೇಳ್ತಾರೆ. ಫಾರಿನ್ ಕಂಟ್ರೀಸ್ ಅಲ್ಲಿ ಬೆಳಗ್ಗೆ ಸಾಯಂಕಾಲ ಎರಡು ಟೈಮು ಬ್ರಷ್ ಮಾಡ್ತಾರೆ. ನಮ್ಮಲ್ಲಿ ಸಾಯಂಕಾಲ ಬ್ರಷ್ ಮಾಡೋ, I mean night brush ಮಾಡೋ ಅಭ್ಯಾಸ ಬಹಳ ಕಡಿಮೆ. ಓಕೆ, ಮಾಡಿದ್ರೆ ಒಳ್ಳೇದು. Brush your teeth, ಹಲ್ಲುಜ್ಜು. Sweet dreams. Sweet dreams ಅಂದ್ರೆ ಕನ್ನಡದಲ್ಲಿ ಹೇಳೋದಿಲ್ಲ, ಇಂಗ್ಲಿಷ್ ಅಲ್ಲಿ ಹೇಳ್ತಾರೆ ಕಾಮನ್ ಆಗಿ. ಓಕೆ, ಸ್ವೀಟ್ ಡ್ರೀಮ್ಸ್ ಅಂದ್ರೆ ಒಳ್ಳೆ ಕನಸುಗಳು ಬೀಳಲಿ ಅಂತ ಅರ್ಥ. Don't stay up late. Okay, ಮಲಗೋ ಟೈಮ್ ಆದ್ರೂ ಇನ್ನೂ ಎಚ್ಚರವಾಗಿರ್ತಾರೆ ಮಕ್ಕಳು, ಅವ್ರಿಗೆ ಹೇಳೋದಾದ್ರೆ don't stay up late ಅಂದ್ರೆ ತುಂಬಾ ಹೊತ್ತು ಎಚ್ಚರ ಇರಬೇಡಿ ಅಂತ. Put away your toys. ಮಕ್ಕಳು ಆಟ ಆಡ್ತಾ ಇರ್ತಾರೆ, put away your toys, ನಿಮ್ಮ ಆಟದ ಸಾಮಾನುಗಳನ್ನ ಬದಿಗೆ ಹಾಕ್ರಿ. Lock the door, door lock ಮಾಡಿ. Sleep tight, sleep tight, ಗಟ್ಟಿಯಾಗಿ ನಿದ್ರೆ ಮಾಡ್ರಿ. Okay, give me a kiss. ಮಕ್ಕಳಿಗೆ ಆ ಮಲಗೋದಕ್ಕಿಂತ ಮುಂಚೆ ನನಗೊಂದು ಮುತ್ಕೊಳಪ್ಪ ಅಂತ ಹೇಳ್ತಾರಲ್ಲ, ಆ ಥರ give me a kiss. See you in the morning, ಬೆಳಗ್ಗೆ ನೋಡೋಣ. ಓಕೆ, ಆಮೇಲೆ ನೆಕ್ಸ್ಟ್ ನಾವು ನೆರೆಹೊರೆಯವರು ಅಂದ್ರೆ ನೈಬರ್ಸ್, ನೈಬರ್ಸ್ ಅಥವಾ ಗೆಸ್ಟ್ಗಳನ್ನ ಮಾತಾಡಿಸ್ಬೇಕಾದ್ರೆ ಅವ್ರ ಬಗ್ಗೆ ನಾವು ಹೇಳ್ಬೇಕಾದ್ರೆ, okay, the neighbours are home. The neighbours are home. ಪಕ್ಕದ ಮನೆಯವರು ಮನೆಗೆ ಬಂದಿದ್ದಾರೆ ಅಂದ್ರೆ ಅವ್ರ ಮನೇಲಿ ಇರ್ಲಿಲ್ಲ ಎಷ್ಟೊತ್ತು, ಮನೆಗೆ ಬಂದಿದ್ದಾರೆ ಅಂತ ಹೇಳ್ಬೇಕಾದ್ರೆ the neighbours are home, at home ಅಲ್ಲ, the neighbours are home ಅಂದ್ರೆ ಅವ್ರು ಹೊರಗಡೆ ಹೋಗಿದ್ರು, ಈಗಷ್ಟೇ ಮನೆಗೆ ಬಂದ್ರು. The neighbours are home. Is someone at the door? Door ಹತ್ರ ಯಾರಾದ್ರೂ ಇದ್ದಾರಾ? ಡೋರ್ ಹತ್ರ ಯಾರಾದ್ರೂ ಇದ್ದಾರಾ ಅಂತ ನಾವೇ ಕೇಳುದು. ಯಾರಾದ್ರೂ ಡೋರ್ ಹತ್ರ ಇದ್ದೀರಾ? Is someone at the door? ಇದೀರಾ ಅಂತಾನು ಕೇಳಿದಾಗಲೂ is someone at the door ಅಂತ ಕೇಳ್ಬೋದು. ಇದಾರಾ ಅಂತ ಕೇಳಿದಾಗಲೂ ಹಾಗೆ ಕೇಳಬೇಕು. Come in please, ಒಳಗೆ ಬನ್ನಿ. Welcome, ಈ ಗೆಸ್ಟ್ ಬಂದ್ರೆ. Okay, make yourself comfortable. Make yourself comfortable ಅಂದ್ರೆ comfort make yourself comfortable ಅಂದ್ರೆ ನಾವು ಇನ್ನೊಬ್ರ ಮನೆಗೆ ಹೋದಾಗ ನಮಗೆ ಸ್ವಲ್ಪ ಮುಜುಗರ ಆಗುತ್ತೆ. ಆ ಮುಜುಗರ ಪಟ್ಕೋಬೇಡಿ, ಮನೆ ಮುಜುಗರ ಪಟ್ಕೋಬೇಡಿ, ನಿಮ್ದೇ ಮನೆ ಅಂತ ಅನ್ಕೊಳ್ಳಿ ಅಂತ ಹೇಳ್ತಾರಲ್ಲ, ಆ ತರ ಮೇಕ್ your self comfortable, ಮುಜುಗರ ಪಟ್ಕೋಬೇಡಿ, ಆರಾಮಾಗಿರಿ ಅಂತ ಅರ್ಥ. I am busy right now, ನಾನೀಗ ಬ್ಯುಸಿ ಆಗಿದ್ದೀನಿ. I call you back, ನಾನು ನಿಮಗೆ ಆಮೇಲೆ ಕಾಲ್ ಮಾಡ್ತೀನಿ. Okay, it was nice seeing you. Okay, ನಿಮ್ಮನ್ನು ಭೇಟಿಯಾಗಿರೋದ್ರಲ್ಲಿ ಅಥವಾ ನಿಮ್ಮನ್ನು ನೋಡೋದ್ರಲ್ಲಿ ನನಗೆ ಸಂತೋಷ ಆಯಿತು. Have a safe journey. Have a safe journey, ನಿಮಗೆ ನಿಮ್ಮ ಜರ್ನಿ ಚೆನ್ನಾಗಿರಲಿ.
ಆಮೇಲೆ let me introduce you, let me introduce you. ಇದೇನು, ನಾವು ಒಬ್ಬರನ್ನ ಇನ್ನೊಬ್ಬರ ಇನ್ನೊಬ್ಬರಿಗೆ ಪರಿಚಯ ಮಾಡ್ಕೊಡ್ಬೇಕಾದ್ರೆ, ಈಗ ನಿಮ್ಮ ಫ್ರೆಂಡ್ ಇರ್ತಾರೆ, ನಿಮ್ಮ ಫ್ರೆಂಡನ್ನ ನಿಮ್ಮ ಫ್ಯಾಮಿಲಿಗೆ ಪರಿಚಯ ಮಾಡ್ಕೊಡೋದು. Okay, let me introduce you to my family ಅಂತಂದ್ರೆ ನಿನ್ನನ್ನು ನಾನು ಫ್ಯಾಮಿಲಿಗೆ ಇಂಟ್ರೊಡ್ಯೂಸ್ ಮಾಡ್ಕೊಡ್ತೀನಿ. ಓಕೆ, ನೋಡಿ, ಈ ತರದ ಸೆಂಟೆನ್ಸ್ ಸಣ್ಣ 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 ವಾಕ್ಯಗಳಿದೆ. ಇದರಲ್ಲಿ ಕೆಲವು ನಿಮಗೆ ದೊಡ್ಡದು ಅಂತ ಅನ್ಸ್ಬೋದು. Which one do you want ಅಂತಿದೆ, ನೋ ಪ್ರಾಬ್ಲಮ್, ಅದನ್ನ ಹಾಗೆ ಓದಿ ಪ್ರಾಕ್ಟೀಸ್ ಮಾಡಿ ಅಷ್ಟೇ. ಅದರ ಮೀನಿಂಗ್ ಇಲ್ಲಿ ನಾನು ಕೊಟ್ಟಿದ್ರೆ ಮೀನಿಂಗ್ ನೋಡ್ಕೊಂಡ್ರೆ ಆಯ್ತು, ಅಷ್ಟೇ ಬೇಕಾಗಿಲ್ಲ ನಿಮಗೆ. ಆಮೇಲೆ ನಾನು ನಿಮಗೆ ಇದರ ಮೀನಿಂಗ್ ಕನ್ನಡದಲ್ಲಿ ಒಂದೊಂದೇ ಹೇಳ್ತಾ ಹೋಗಿದ್ದೀನಿ. ಡೈರೆಕ್ಟ್ ಆಗಿ ನೀವು ಇದನ್ನೇ ಸ್ಕ್ರೀನ್ ಶಾಟ್ ನೋಡ್ಕೊಂಡು ಇದನ್ನ ನೋಡೋ ಅವಶ್ಯಕತೆ ಇಲ್ಲ. ನೀವು ಪದೇ ಪದೇ ವಿಡಿಯೋಸ್ ನೋಡಿ ಅದರ ಮೀನಿಂಗ್ ಅನ್ನ ನಾನು ಹೇಳೋದನ್ನ ಕೇಳಿಸ್ಕೊಳ್ಳಿ. ಫಸ್ಟ್ ನಾವು ಇಂಗ್ಲಿಷ್ ಅನ್ನ ಕೇಳಿಸ್ಕೋಬೇಕು. ನಿಮಗೆ ಸ್ಪೀಕಿಂಗ್ ನಿಮಗೆ ತುಂಬಾ ಕೇಳಿ ಕೇಳಿ ಅಭ್ಯಾಸ ಇದ್ದು ನಿಮಗೆ ಮಾತಾಡ್ಲಿಕ್ಕೆ ಬರಲ್ಲ ಅಂತ ಹೇಳಿದ್ರೆ ನೀವು ಪರವಾಗಿಲ್ಲ, ಜಸ್ಟ್ ಇದನ್ನ ಮಾತ್ರ ಪ್ರಾಕ್ಟೀಸ್ ಮಾಡಿದ್ರೆ ಆಯ್ತು. ಬಟ್ ನಿಮಗೆ ಅದರ ಮೀನಿಂಗು ಗೊತ್ತಿಲ್ಲ, ಆ ಸೆಂಟೆನ್ಸ್ ಹೇಳೋಕೆ ಬರಲ್ಲ ಅಂತ ಹೇಳಿದ್ರೆ ಈ ವಿಡಿಯೋನ ನೀವು ಡೈ ಪದೇ ಪದೇ ಡೈಲಿ ನೋಡ್ತಾ ಇದ್ದಾಗ ಏನಾಗುತ್ತೆ, ನಾನು ಹೇಳೋದನ್ನ ಕೇಳಿಸ್ಕೊಂಡಾಗ ನಿಮಗೆ ಗೊತ್ತಾಗುತ್ತೆ, ಹಾ ಇದಕ್ಕೆ ಇದು, ಇದಕ್ಕೆ ಇದು ಅಂತ. ಓಕೆ, ಅರ್ಥ ಆಯ್ತಾ? ಆಮೇಲೆ ಇದು ಜಸ್ಟ್ ಓದೋದ್ರಿಂದ ನಿಮಗೆ ಏನು ಜಸ್ಟ್ ಅರ್ಥ ಆಗ್ಬೇಕು, ಆಮೇಲೆ ಪದೇ ಪದೇ ಅದನ್ನ ಹೇಳ್ಬೇಕು. ಒಂದ್ಸಲ ಓದೋದ್ರಿಂದ ಏನು ಪ್ರಯೋಜನ ಆಗಲ್ಲ. ನೀವು ಒಂದು ಸೆಂಟೆನ್ಸ್ ಅನ್ನ ಮಿನಿಮಮ್ ಏಳು ಸಲ ಓದ್ಬೇಕು, ಒಂದು ಸೆಂಟೆನ್ಸ್ ಅನ್ನ ಮಿನಿಮಮ್ ಏಳು ಸಲ ಓದ್ಬೇಕು. ಆಗ ನಿಮಗೆ ಫಸ್ಟ್ ದಿನ ಅದರದ್ದು ಅರ್ಧ ನೆನಪಿರುತ್ತೆ, ಎರಡನೇ ದಿನ ಅದು ನೀವು ಏಳು ಸಲ ಓದಿದಾಗ ಕಂಪ್ಲೀಟ್ ಆಗಿ ನೆನಪಿರುತ್ತೆ. ಇಷ್ಟು ನೀವು ಮಾಡಿದ್ರೆ ಸಾಕು, ಡೇ ಒನ್ ಇಂದಾನೆ ಇಂಗ್ಲಿಷ್ ಅನ್ನ ನೀವು ಕಲಿಬಹುದು, ಇಂಗ್ಲಿಷ್ ಮಾತಾಡ್ಲಿಕ್ಕೆ ಕಲಿಬಹುದು. ಓಕೆ, ಓಕೆ, ಸೊ ನೋಡಿದ್ರಲ್ಲ ನಾವು ಎಷ್ಟು ಸೆಂಟೆನ್ಸ್ ಕಲ್ತ್ವಿ ಇವತ್ತು? ನೂರು, ಹಂಡ್ರೆಡ್ ಸೆಂಟೆನ್ಸ್. ಓಕೆ, ಕಾಣಿಸ್ತಾ ಇದೆಯಾ? ನೂರು ಸೆಂಟೆನ್ಸ್ ನಾನು ನಿಮಗೆ ಹೇಳ್ಕೊಟ್ಟಿದ್ದೀನಿ. ಈ ಸೆಂಟೆನ್ಸ್ ಅನ್ನ ನೀವು ಡೈಲಿ ಪ್ರಾಕ್ಟೀಸ್ ಮಾಡಬೇಕು. ಓಕೆ, ನೂರು ಅಂತ ನೀವು ನೂರು ಅಂತ ಫಿಕ್ಸ್ ಮಾಡ್ಕೋಬೇಡಿ, ನೂರಾದ್ರಾಯ್ತು ಇನ್ನೂರಾದ್ರೆ ಸುಮ್ಮನೆ ಜಸ್ಟ್ ಸೆಂಟೆನ್ಸ್ ಗಳನ್ನ ಓದ್ತಾ ಓದ್ತಾ ಹೇಳ್ತಾ ಹೇಳ್ತಾ ಇದ್ರೆ ಆಯ್ತು. ಆಮೇಲೆ ನಿಮ್ಮ ಅಣ್ಣ ತಮ್ಮಂದ್ರೆ ಯಾರಾದ್ರೂ ಇದ್ರೆ ಅಥವಾ ನಿಮ್ಮ ಪೇರೆಂಟ್ಸ್ ಜೊತೆ ನಾವು ಸುಮ್ಮನೆ ಜಸ್ಟ್ ಈ ಸೆಂಟೆನ್ಸ್ ಅನ್ನ ಹೇಳಿ, ಸುಮ್ಮನೆ ಜಸ್ಟ್ ಅವ್ರಿಗೆ ಕೇಳೋದನ್ನ. ಓಕೆ, ಉದಾಹರಣೆಗೆ ಆ ಯಾರಾದ್ರೂ ನೀವು ಅಲ್ಲಾಂದ್ರೆ ನೀವು ಮೆಸೇಜ್ ಮಾಡ್ಬೋದು, ವಾಟ್ಸಪ್ ಅಲ್ಲಿ ಮೆಸೇಜ್ ಮಾಡ್ಬೋದು. ನಿಮಗೆ ಯಾರಾದ್ರೂ ಕಾಲ್ ಮಾಡಿದ್ರೆ ನೀವು ಇದನ್ನ ಮೆಸೇಜ್ ಮಾಡ್ಬೋದು, I am busy right now, I will call you back, ನಾನೀಗ ಬಿಸಿ ಆಗಿದ್ದೀನಿ, I will call you back. ಅಥವಾ ನಿಮ್ಮ ಮನೆಗೆ ಯಾರಾದ್ರೂ ಬಂದ್ರೆ ಮೇಕ್ your self comfortable ಅಥವಾ ಕಮ್ ಇನ್ ಪ್ಲೀಸ್, ಅಥವಾ is that is someone at the door, is someone at the door. ಈಗ ನೀವು ಸಿಚುವೇಶನ್ ತಕ್ಕಂತೆ ನೀವು ಇದನ್ನ ಇನ್ನೊಬ್ಬರ ಹತ್ರ ಮಾತಾಡ್ಲೇಬೇಕು ಅಂತಿಲ್ಲ, ನೀವು ಮನಸ್ಸಲ್ಲಿ ನೆನ್ಸ್ಕೊಂಡು ಜಸ್ಟ್ ಸೆಂಟೆನ್ಸ್ ಅನ್ನ ಹೇಳ್ತಾ ಹೋಗ್ರಿ. ಮನೇಲಿ ನಾನು ಹೇಳ್ದಲ್ಲ, see you in the morning, sleep tight, lock the door, put away your toys, don't stay up. ಇದನ್ನೆಲ್ಲ ನೀವಾಗೆ ಆ ಸಿಚುವೇಶನ್ ಬಂದಾಗ, ಮನೇಲಿ ಈ ತರ ಸಿಚುವೇಶನ್ ಬಂದಾಗ ಈ ಸೆಂಟೆನ್ಸ್ಗಳು ನಿಮಗೆ ನೆನಪಿಗೆ ಬರಬೇಕು, ಈ ಸೆಂಟೆನ್ಸ್ ಗಳನ್ನ ನೀವಾಗೆ ಹೇಳ್ತಾ ಹೋಗ್ಬೇಕು. ಆಗ ಮಾತ್ರ ನಿಮಗೆ ಇಂಗ್ಲಿಷ್ ಅನ್ನ ಸ್ಪಷ್ಟವಾಗಿ ಮಾತಾಡ್ಲಿಕ್ಕೆ ಬರುತ್ತೆ. Okay okay thank you so much for watching this video. ಈ ವಿಡಿಯೋ ಇಷ್ಟ ಆಯ್ತು ಅಂತ ಅನ್ಕೊಂಡಿದ್ದೀನಿ. ಇದೇ ತರ ವಿಡಿಯೋಸ್ ನಾನು ನಿಮಗೆ ಇನ್ನು ಮುಂದೆ ವಿಡಿಯೋ ಮಾಡ್ತಾ ಇದ್ದೀನಿ. ದಯವಿಟ್ಟು ಆ ವಿಡಿಯೋಗೋಸ್ಕರ ಕಾದಿರಿ. ಅದ್ ಅದೇ ತರ ಕಂಟಿನ್ಯೂಸ್ ಆಗಿ ವಿಡಿಯೋಸ್ ನೋಡಿದ್ರೆ ನೀವು ಇಂಗ್ಲೀಷನ್ನ ಸಿಂಪಲ್ ಆಗಿ ಕಲಿಬೋದು. ಓಕೆ, ರೈಟ್, ಈ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ಈ ವಿಡಿಯೋಗೆ ಒಂದು ಲೈಕ್ನ ಕೊಟ್ಬಿಡಿ. ಹಾಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಂಡ್ ದಯವಿಟ್ಟು ಇದನ್ನು ಶೇರ್ ಮಾಡಿ, ಎಲ್ರಿಗೂ ಶೇರ್ ಮಾಡಿ. ನಿಮ್ಗೆ ಏನಾದ್ರು ಡೌಟ್ ಇದ್ರೆ ಕಾಮೆಂಟ್ ಸೆಕ್ಷನ್ ಕಾಮೆಂಟ್ ಮಾಡಿ. Okay, right, We'll meet in the next video. Keep watching my videos until my next video uploads. Bye bye. Take care. This is Anil Kumar signing off.